ಈಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸಿಗರು ದೇಶದಲ್ಲಿಯೂ ಕೂಡ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಈ ಏನು ರೋಜ್ಗಾರ್ ಯೋಜನೆ ಅದ ಅದರ ಬಗ್ಗೆ ಬಹಳ ಕಾಂಟ್ರವರ್ಸಿಯನ್ನು ಇದ್ದಾರೆ ದೇಶ ತುಂಬನೂ ನಾವು ಸ್ಟ್ರೈಕ್ ಮಾಡ್ತೇವಂತೂ ಹೇಳಿ ಹೇಳ್ಕೋತ ಅಡ್ಡಾಡ್ಲಕ್ಕ ಹತ್ತಾರ ಆದರೆ ಇವ್ರಿಗೆ ಒಂದು ಸ್ವಲ್ಪ ಖಬ್ರಿಲ್ಲ ಇವ್ರಿಗೆ ಆದ್ರೆ ನೋಡಿರಿ ಎರಡು ಸಾವಿರದ ಹತ್ತೊಂಬತ್ತು ಎಂಬತ್ತೊಂಬತ್ತರೊಳಗೆ ಜವಾಹರ್ಲಾಲ್ ನೆಹರು ರೋಜ್ಗಾರ್ ಯೋಜನೆ ಅಂತ ತಂದ್ರಿ ಅದಕ್ಕೆ ಅಮೆಂಡ್ಮೆಂಟ್ ತಂದ್ರಿ ಪ್ರಾರಂಭ ಮಾಡಿದ್ರಿ ಅಲ್ಲಿಯಿಂದ ಆಮೇಲೆ ಒಂಬೈನೂರ ಹತ್ತು ತೊಂಬತ್ತೊಂಬತ್ತರ ಯೋಜನೆಯಲ್ಲಿ ತೊಂಬತ್ತು ತೊಂಬತ್ತೊಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸಂಪೂರ್ಣ ಸಂಪೂರ್ಣ ರೋಜ್ಗಾರ್ ಯೋಜನೆ ಅಂಥೇಳಿ ಅವಾಗ ತೊಗೊಂಡ್ಬಂದ್ರಿ ಆಮೇಲೆ ಎರಡು ಸಾವಿರದ ಆರಿರಾಗ ಮನ್ರೇಗ ಬಂತಪ್ಪ ಈ ಮೂರು ಇವು ಮೂರು ಮತ್ತು ನೀವು ಬಾಡಿ ಬದ್ ಬದಲಾವಣೆ ಮಾಡಿಲ್ಲ ಇವು ಕಾಂಗ್ರೆಸ್ನವ್ರು ನೀ ನಿಮ್ಮ ಇದ್ದಾಗೆ ತಾನೇ ಇವೆಲ್ಲ ಆಗಿದ್ದರು ಬದಲಾವಣೆ ಮಾಡಿರಿ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಎರಡು ಸ ಮೋದಿಯವರು ಇವತ್ತು ಈ ರಾಜ್ಯದಲ್ಲಿ ಇದು ಅದಕ್ಕೆ ಮಾಡಿದ್ರಪ್ಪ ರೋಜಿಯವರು ಅಮೆಂಡ್ಮೆಂಟ್ ಅಂದ್ರೆ ಪಾರದರ್ಶಕವಾಗಿ ಇಲ್ಲಿ ಇಲ್ಲ ವಿಪರೀತ ಲಂಚ ಕರಪ್ಷನ್ ಭಯಂಕರ ಆಗಿದೆ ಅನ್ನೋದು ಬಹಳ ಆಮೇಲೆ ಎರಡನೇದೇನು ಅಂದರೆ ಎಲ್ ಎಲ್ಲಾನು ಕೂಡ ಖರ್ಚ ಕೇಂದ್ರ ಸರ್ಕಾರನೇ ಇದಕ್ಕೆ ರೋಜ್ಗಾರ ಬರೆಸ್ತಿತ್ತು ಅಲ್ಲಿ ಕಾನೂನು ಇದ್ದರೂ ಕೂಡ ಫಾರ್ಟಿ ಪರ್ಸೆಂಟ್ ಅವರೂ ಮಾಡಬೇಕು ರಾಜ್ಯ ಸರ್ಕಾರದವ್ರು ಇದ್ದರೂ ಕೂಡ ಅವರು ಯಾವತ್ತೂ ಮಾಡಲಿಲ್ಲ ಬರೀ ಕೇಂದ್ರ ಸರ್ಕಾರದ ಹಣವೇ ಮಾತ್ರ ಅಲ್ಲಿಗೆ ಖರ್ಚಾಗ್ತಿತ್ತು ಈಗೇನು ಕಂಪಲ್ಸರಿ ಅರವತ್ತು ಕೇಂದ್ರ ಸರ್ಕಾರ ನಲವತ್ತು ರಾಜ್ಯ ಸರ್ಕಾರ ಖರ್ಚು ಮಾಡಬೇಕು ಅಂಥೇಳಿ ಹೇಳಿದಾಗ ಇದೆಲ್ಲನೂ ಕೂಡ ಇವರಿಗೆ ಬಿಸಿ ತಟ್ಟೆ ಅದೇ ಏನಪ್ಪ ನಮ್ಮ ಲಂಚನೂ ಹೋಯಿತು ಆಮೇಲೆ ನಮ್ಮ ರೊಕ್ಕನೂ ಕಲಾಸ ಆಲಕ್ಕತ್ತು ಅನ್ನೋ ಕಾರಣಕ್ಕ ಇದು ಈಗ ಈಗ ಬಿಸಿ ತಟ್ಟು ಇಂಥ ಪರಿ ಇವರು ಒದಡಾಡ್ಕೊತ ಅಡ್ಡಾಡ್ತಾರೆ ಇದು ಸರಿ ಅಲ್ಲ ಅಂತಕ್ಕಂಥದ್ದು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಇದ್ರಾಗ ಅವ್ರು ಹೇಳ್ತಾರೆ ತಮಗೆ ತಿಳಿದಿದ್ದು ಅದು ಲುಸ್ಕಾನ್ ಆತದ ಇದು ನುಸ್ಕಾನ್ ಆತದ ಅಂತ ಹೇಳ್ತಾರೆ ಅದೇ ರೀತಿ ಹಾಗೇನಿಲ್ಲ ಇದು ಒಟ್ಟು ರೋಜಿಗೆ ಈಗೇನು ವಿಕಸಿತ ಭಾರತ ಜಿ ರಾಮ್ ಜಿ ಏನು ಇದೊಂದು ನಾವು ಹೊಸ ಏನು ಅಮೆಂಡ್ಮೆಂಟ್ ತಂದು ಈ ಕಾನೂನಿನಲ್ಲಿ ಮೊದಲು ಏನಿತ್ತು ಬರೀ ಹಂಡ್ರೆಡ್ ಡೇಸ್ ಮಾತ್ರ ಕೂಲಿಕಾರರಿಗೆ ಕೆಲಸ ಸಿಗೋದು ಹಂಡ್ರೆಡ್ ಡೇಸ್ ಇತ್ತು ಆದರೆ ನಾವು ನೂರ ಇಪ್ಪತ್ತೈದು ದಿನ ಇದನ್ನು ಹೆಚ್ಚಿಗೆ ಮಾಡಿದೆವು ಆಮೇಲೆ ಇವರು ರೋಜ್ಗಾರ್ ಯೋಜನೆ ಇರು ಪ್ರತಿ ದಿವಸ ಅವ್ರಿಗೆ ಕೂಲಿಕಾರರಿಗೆ ಮುನ್ನೂರ ಐವತ್ತಿತ್ತು ಹಿಂದೆ ಈಗ ನಾವು ಮುನ್ನೂರ ಎಪ್ಪತ್ತೈದು ರೂಪಾಯಿ ಮಾಡ್ತಕ್ಕಂಥ ಕೆಲಸ ಮಾಡಿದೆವು ಆಮೇಲೆ ಕರ್ನಾಟಕ ರಾಜ್ಯಕ್ಕೆ ಈ ಒಂದು ಅಮೆಂಡ್ಮೆಂಟ್ ಆದಮೇಲೆ ಸುಮಾರು ಹದಿನೇಳು ಹದಿನೇಳುವರೆ ಸಾವಿರ ಹದಿನ ಹದಿನೇಳು ಲಕ್ಷ ಐವತ್ತು ಸಾವಿರ ಕೋಟಿ ಹಣ ಹೆಚ್ಚಿಗೆ ಹೆಚ್ಚಿಗೆ ಹಣ ಸಿಗ್ತದ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಈಗ ಒಟ್ಟು ಆಮೇಲೆ ಇನ್ನೊಂದು ಏನವರು ಆದ ಅಂತಂದ್ರೆ ಇಲ್ಲ ಅಗ್ರಿಕಲ್ಚರ್ ಇಲ್ಲಿ ಭಾಳ ತೊಂದರೆ ಆಗ್ತದೆ ಲೇಬರ್ ಸಿಗೋದಿಲ್ಲ ಅಂತ ಹೇಳ್ತಾರೆ ಆದರೆ ಯಾವ ರಾಶಿ ಯಾವ್ದು ಅಗ್ರಿಕಲ್ಚರ್ ಕೆಲಸ ಇರ್ತದೋ ಆ ಟೈಮ್ನಲ್ಲಿ ಅರುವತ್ತು ದಿವಸಗಳ ಕೆಲಸ ಈ ರೋಜ್ಗಾರ್ ಯೋಜನೆ ಇದು ರಾಮ್ಜಿ ವಿಕಾಸ್ ಯೋಜನೆ ಇದು ಯಾವುದೂ ಇರೋದಿಲ್ಲ ಕೆಲಸ ಬಂದಿರ್ತದೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಆಮೇಲೆ ಸುಮಾರು ಅರವತ್ತು ದಿವಸಗಳ ಕಾಲ ಅವ್ರಿಗೂ ರೋಜ್ಗಾರ್ ಯೋಜನೆ ಈ ಒಂದು ವಿಕಸಿತ ಭಾರತ ಏನು ರಾಮ್ಜಿ ಜಿ ಐತಿ ಆ ಕಾರ್ಯಕ್ರಮದಲ್ಲಿ ಯಾವುದೂ ಕೂಡ ಅಲ್ಲಿ ಕೆಲಸ ನಡೆಯೋದಿಲ್ಲ ಅದನ್ನು ಸ್ಥಗಿತ ಆಮೇಲೆ ಹಬ್ಬ ಹುಣ್ಣಿಮೆ ಬಂದಾಗೂ ಕೂಡ ಆ ಕೆಲಸ ಸ್ಥಗಿತಿರ್ತದ ಇರ್ತದ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸಿ ಈಗ ಕಾಂಗ್ರೆಸ್ನವರು ಇದರಿಂದ ಏನಾದರೂ ಲಾಭ ಆಗ್ತದ ಅಂತಕ್ಕಂಥದ್ದು ಭಾಳ ತಲೆ ಕೆಡಿಸ್ಕೊಂಡು ಇದ್ರ ಅನುಕೂಲ ಆಗ್ತದ ಅಂತ ಹೇಳಿ ರಾಜಕೀಯವಾಗಿ ಅವರು ಪ್ರಯತ್ನ ಮಾಡ್ತಾರೆ ಏನು ಮಣ್ಣು ಅನುಕೂಲ ಆಗೋದಿಲ್ಲ ಹಿಂದೆನೂ ಕೂಡ ಇನ್ನು ಸುಮಾರು ಸಲ ಈ ದೇಶದಲ್ಲಿ ಚಳವಳಿಯನ್ನು ಮಾಡ್ಯಾರ ಎದರ ಎದ್ರದ್ದು ತಂದ್ರೆ ಈ ಹೋಟ್ ಕೋಟ್ ಚೋರಿ ಹೋಟ್ ಚೋರಿ ಏನಾಯಿತು ಜನನೇ ಒಳ್ಳೆ ಉಗುಳಕ್ಕೆ ಶುರು ಮಾಡ್ಯಾರ ಅವರು ಎಷ್ಟೋ ಜನ ಸಾವಿರಾರು ಗಟ್ಟಲೆ ಜನ ಇದು ಮಾಡಿದ್ದು ತಪ್ಪು ಅನ್ನತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ಯಾರ ಆದರೆ ಈಗೂ ಕೂಡ ಇವರು ಏನೇ ದೇಶದಲ್ಲಿ ಚಳವಳಿ ಮಾಡಿದ್ರೆ ಇವು ಚಳವಳಿಗೆ ಯಾರೂ ಕೂಡ ಇದಕ್ಕೆ ಸ್ಪಂದನ ಮಾಡೋದಿಲ್ಲ ಎಷ್ಟು ನೀವು ಮೋದಿಯವ್ರಿಗೆ ನೋಡಿ ಪ್ರತಿಯೊಂದಕ್ಕೂ ಎಲ್ಲ ಮೋದಿಯವರು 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 ಅಂಥೇಳಿ ಹೆಸರು ತೊಗೊಂಬರ್ತಾರೆ ಆದರೆ ಮೋದಿಯವ್ರ ಪಾಪ ನೋಡ್ರಿ ಏನೇನು ಮಾಡಿಲ್ಲ ಅಂತ ಜನರಿಗೆ ಒಳ್ಳೇದು ಮಾಡ್ತಾರೆ ನೀವೇನಪ್ಪ ಒಳ್ಳೇದು ಮಾಡಿದ್ರಿ ಬರೀ ಲಂಚ ಹೊಡೆದು ಬರೀ ಲಂಚ ಹೊಡೆದು ಬಿಟ್ಟರೆ ಏನೂ ಮಾಡಿಲ್ಲ ಆದರೆ ಖಂಡಿತವಾಗಿ ಇದಕ್ಕೆ ನೀವು ಎಷ್ಟೇ ದೇಶದಲ್ಲಿ ನೀವು ಚಳವಳಿ ಮಾಡಿದ್ರೆ ಅದಕ್ಕೆ ತೊಂದರೆ ಜನ ಕೊಡೋದಿಲ್ಲ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಿ ಈಗ ಎಷ್ಟು ಕಾಂಗ್ರೆಸ್ನವರು ನೀವು ಮೋದಿಯವ್ರನ್ನ ತಗೊಳ್ತೀರೋ ಅಷ್ಟು ಜನಪ್ರಿಯತೆ ಮೋದಿಯವ್ರದ್ದು ಹೆಚ್ಚಾಗ್ತದ ಅಂತಕ್ಕಂಥ ಮಾತು ನಾನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀರ ಕುಡಿಯ ನೀರಿಂದ ಈಗ ಹೇಳ ಇದನ್ನೇ ಈಗ ರಾಜ್ಯದಲ್ಲಿ ಪರಿಸ್ಥಿತಿ ಏನಾಗ್ಯದ ಅಂದ್ರೆ ಮೂರು ಸಾವಿರ ನರ್ಸ್ಗಳಿಗೆ ಇಲ್ಲ ಎರಡು ಮೂರು ಗಟ್ಟಲೆ ಆಮೇಲೆ ಹಳ್ಳಿಗಳಲ್ಲಿ ಏನು ಈ ಸಾಮೂಹಿಕ ಕುಡಿಯುವ ನೀರಿನ ಯೋಜನೆಗಳಿದ್ದು ಅದಕ್ಕೆ ಒಬ್ಬೊಬ್ಬರು ಏಜೆನ್ಸಿ ಫಿಕ್ಸ್ ಮಾಡಿದರು ಆ ಏಜೆನ್ಸಿಗಳಿಗೆ ವರ್ಷಗಟ್ಲೆ ಒಂದು ರೂಪಾಯಿನೂ ಕೂಡ ಮೇಂಟೆನೆನ್ಸ್ ಪಗಾರ ಕೊಟ್ಟಿಲ್ಲ ಹೀಗಾಗಿ ಅವರು ಕೂಡ ಸುಮಾರು ಉದಾಹರಣೆಗೆ ಹೇಳೋದಾದ್ರೆ ಇಂಡಿಯಲ್ಲಿ ಸುಮಾರು ಹದಿನಾಲ್ಕು ಪಂಚಾಯಿತಿಗಳಿಗೆ ಹಳ್ಳಿಗಳಿಗೆ ನೀರೇ ಇಲ್ಲ ಯಾಕಂದರೆ ಇವರು ರೊಕ್ಕನೇ ಕೊಟ್ಟಿಲ್ಲ ಅವರಿಗೆ ಅವರು ಎಲ್ಲಿಂದ ಕೊಡ್ಬೇಕು ಪಗಾರ ಕೊಡಬೇಕಲ್ಲ ಅವ್ರಿಗೆ ಇದಕ್ಕೆ ಇವೆಲ್ಲವೂ ಇಂಥವೆಲ್ಲ ಮಾಡ್ಕೊಂಡು ಹೋದರೆ ಯಾರು ಜನ ಸಹಿಸ್ಕೋತಾರ ಅಂತಕ್ಕಂಥದ್ದು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಇದು ಬರೀ ನಮ್ಮ ಜಿಲ್ಲೆ ಹತ್ತ ಅಷ್ಟೇ ಅಲ್ಲ ಇಡೀ ರಾಜ್ಯದಾಗ ಯಾರಿಗೂ ಕೂಡ ಈ ಏನು ವಾಟರ್ ಸಪ್ಲೈನವ್ರಿಗೆ ಏನು ಕಾಂಟ್ರಾಕ್ಟ್ ತೊಗೊಂಡರೋ ಅವ್ರಿಗೆ ಒಂದು ರೂಪಾಯಿನೂ ಕೂಡ ಇವತ್ತಿಗೂ ಪಗಾರ ಆಗಿಲ್ಲ ಅವು ಎಲ್ಲವೂ ಕೂಡ ಆಗ್ಯಾವ ಇಲ್ಲಿ ನಮ್ಮಲ್ಲಿ ಜಿಲ್ಲಾ ಪಂಚಾಯತಿ ಸೆಕ್ರೆಟ್ರಿಗಳು ಬರೆದು ಕೊಟ್ಟಾರ ಎಲ್ಲ ಕಾಂಟ್ರಾಕ್ಟ್ರುಗಳು ನಮಗಿಲ್ಲ ನೀವು ಪಗಾರ ಕೊಡದೇ ಇದ್ರೆ ನಮಗೆ ಇದನ್ನು ನಡ್ಸ್ಕೊಂಡು ಹೋಗೋದು ತುಂಬ ಕಷ್ಟ ಆಗ್ತದ ಅಂಥೇಳಿ ಅವರು ಬರೆದು ಕೊಟ್ಟಾರೀಗೆ ಅದಕ್ಕೆ ಇದನ್ನೆಲ್ಲ ನೋಡಿದ್ರೆ ಎಲ್ಲ ನಾಚಿಕೆ ನಾಚಿಕೆ ಬರ್ತಕ್ಕಂಥದ್ದು ಕೆಲಸ ಈ ಸರ್ಕಾರದಲ್ಲಿ ಆಗ್ಲಕ್ಕದ ಇಡೀ ದೇಶದಲ್ಲಿ ನೀವೇನೇ ಮೋದಿಯವ್ರ ವಿರುದ್ಧ ನೀವು ಪ್ರಯಾಸ ಮಾಡಿರಿ ಅದು ವ್ಯರ್ಥ ನಿಮ್ಮದು ಆದರೆ ಎಷ್ಟು ನೀವು ಕ್ರಿಯ ಅವರಿಗೆ ನೀವು ತಗೊಳ್ತೀರಿ ಅಷ್ಟು ಜನರ ಪ್ರೀತಿ ಹೆಚ್ಚಾಗ್ತದೆ ಅವ್ರ ಮೇಲೆ ಅಂತೇಳಿ ನಾನು ಹೇಳ್ತೀನಿ